ಎಲ್ಲ ದ್ರೋಹಿ, ಕೊನೆಗೂ ನಿನ್ನ ಛಲವನ್ನೇ ಸಾಧಿಸಿ ಕಳ್ಳ ಕದಿಮನಾಗಿ ಓಡಿ ಓದೆಯ ಮಗನೇ. ದೇವರಂತಿರುವ ನನ್ನ ಕಂದನನ್ನೇ ಕೊಂದು ಹಡೆದ ಕರುಳಿಗೆ ಕಿಚ್ಚನ್ನಿಟ್ಟ ಪಾಪಿ ಈಗ ನನ್ನ ಅತ್ತಿಗೆಯನ್ನೇ ಕೊಂದು ನನ್ನ ಆಸ್ತಿ ಆಭರಣವನ್ನು ಎತ್ತಿ ತಂದು ಕೆಚ್ಚೆಯಿಂದ ಬಿಚ್ಚುಗತ್ತಿಯನ್ನೇ ನಿಮ್ಮ ನೆತ್ತಿಯ ಮೇಲೆ ಕಾಲಿಡಲು ಹೊರಟಿರುವ ನಿನ್ನ ಮನೆಗೆ ಮಂಗಲ ನೀಡಲು ನಿಂತಿರುವೆ ಎಂದಾಗ ಈ ಕೆರಳಿದ ಗಂಡು ಹುಲಿ ನಿನ್ನ ರುಂಡ ತೆಗೆಯದೇ ಬಿಡಲಾರನೆಂದು ತಿಳಿದುಕೋ ಮಗನೇ. ಪಿಸಿ, ಬೇಗ ಈ ಪೋಸ್ಟ್ ಮಾರ್ಟಮ್ ಮಾಡಿ ಶವವನ್ನು.
ಎಲ್ಲಿ ಕಾಣೆಲ್ಲಿ ಕಾಣೆ ಸೌದತ್ತಿ ಎಲ್ಲೋ ನಿನ್ನಂತ ಎಲ್ಲಿ ಕಾಣೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಸೌದತ್ತಿ ಎಲ್ಲೋ ಎಂತ ಎಲ್ಲಿ ಕಾಣೆ. ಗಂಡು ಹೋಗಿ ಹೆಣ್ಣು ಮಾಡಿ, ಹೆಣ್ಣು ಹೋಗಿ ಗಂಡು ಮಾಡಿ, ಗಂಡು ಹೋಗಿ ಹೆಣ್ಣು ಮಾಡಿ, ಹೆಣ್ಣು ಗಂಡು ಮಾಡಿ, ಬಾಳ ಚಂದಿ ಸಿರಿ ಉಡ್ಸಿದೆ ನಮ್ಮವ್ವ ತಾಯಿ ಬಾ ಮಾಡಿದೆ. ಚೀನಮ್ಮವ್ವ ಎಂತದ್ ಬಂತ ಯವ್ವ ಈ ಛತ್ರಿ ನಸೀಬ ಸಿರಿ ಉಡ ಅಂತೀನಿ. ಅಲ್ಲ, MLA ವರ ಪಿ ಆಗಿ ಎಲ್ಲ ಕೆಲ್ಸಕ್ಕೂ ನನ್ನದ ಸಹಿ ಅಂತ ಮೆರ್ದ ನನ್ನ ಡಿಮಾಂಡ. ಇವತ್ತ ಸುಂದ್ರ ನೀಡಿಯ ಗ್ರಾಂಡ್ ಮಿಂಡಿ ವಿಷಯಕ್ಕೆ ಅಂತ ನನ್ನ ನಸೀಬ್ಕಂತೀನಿ. ಮಗ ಸಿಪಾಯಿ ತಗೋ ಬರಕಂತ ನಾ ಬರ್ಲಿ.
ಅಬಾ ಬಾ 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 ಬಾ. ನನ್ನ ಕನಸಿನ ರಾಣಿ ಇಲ್ಲ ನಿಂತೈತೆ ಅಲ್ಲಪ್ಪ. ಇವತ್ತೇನಾಗೋದು ಆಗ್ಬಿಡ್ಲಿ, ಇವಳು ಜಡಿ ನಡಿಗೆ ಹಿಡಿದು ಇವತ್ತು ಮದುವೆ ಆಗೇ ತೀರ್ತೀನಿ. ಸಿಂಗಾರಿ
ಬಾರ ಮಾವ, ನೀವು ಓಡ್ ಬರ್ತೀಯ ಅಂತ ಹೇಳಿ ಈ ರೇಷ್ಮೆ ಬಣ್ಣ ಸಿರಿ ಉಟ್ ಸಿಂಗಾರ ನಿಂತೀನಿ, ನೀ ಬಂದ್ರೆ ಹೆಂಗ?
ಅಯ್ಯೋ ನನ್ನ ಚಿನ್ನ, ನನ್ನ ದಾರಿ ಕಾಯ್ಕೊಂತ ನೀ ನಿಂತೀಯ, ನಿನ್ನ ದಾರಿ ನಾನು ಕಾದು ಕಾದು ಹಬ್ಬದ ಸಹಿತ ಕಳ್ಕೊಂಡ ನಿನ್ನ ಕೈ ಹಿಡಿಯಾಕ ಬಂದಿ ನೋಡ.
ಬೇಗ ಬಾರೋ ನನ್ನ ಮಾವ, ನೀ ಕೈ ಹಿಡಕ್ ಓಡಿ ಬರ್ತೀಯ ಅಂತೇಳಿ ಈ ರೇಷ್ಮೆ ಬಣ್ಣ ಸಿರಿ ಉಟ್ ಸಿಂಗಾರ ಬಂದಿ ಬಾ, ನನ್ ಗಲ್ಲಕ್ ಮೋತ್ ಕೊಡಾಗ.
ಬರೇ ನಿನ್ನ ಮೆತ್ತನ ಗಲ್ಲಕ್ಕ ಬರೇ ಮುತ್ತು ಕೊಡೋದಾತ. ಯಾಕ ಅತ್ಯಾಕ ಬಂದು ಮಾರಿ ತೋರ್ಸವಲ್ಲಿ ಬರೇ ಹಿಂದಕ್ಕ ಸರಿತೀಯಲ್ಲ, ಯಾಕ ನಿನ್ನ ಮಾರ್ಯಾಗ ನಾಚಿಗೇರಿ ಮುಡಿಯವನು?
ನಾಚಿಗೇರಿ ಮುಡಿಸಿದ್ದ ಲಗ್ನ ಆಗೋ ದಿನ ಹತ್ರ ಬಂತಲ್ಲ, ಸ್ವಲ್ಪ ನಾಚಿ ಬರಕತ್ತೈತಿ.
ಹಂಗಂದ್ರ ಫಸ್ಟ್ ನೈಟ್ ಹೆಂಗಾಗತ್ತಂತಂದು ನಾಚ್ಕೊಂಡು ಮಾಡ್ಕೊಳಕಂತ ಏನು?
ಅದು ತಾನ ನಡಿತೈತಿ.
ಹಂಗ ನಾಚ್ಕೊಂಡ್ ನಿಲ್ಬೇಡ ನನ್ನ ಮುದ್ದಿನ ನಾರಮಣಿ. ಈ ಸಿರಿ ಹುಟ್ಟು ಬೆಟ್ಟದಂತ ಕಾಣ್ತೀಯ ನನ್ನ ಚಿನ್ನದ ಗಣಿ. ನಿನ್ನ ಗುಲಾಬಿ ಗಲ್ಲಕ್ಕೊಂದು ಉಮ್ಮ ಕೊಡ್ತೀನಿ, ಕೈ ತಾರೆ ನನ್ನ ಗಿಣಿ.
ಕೈ ಬಿಡ್ರಿ ನಿಮಗೆ ಸರಿ.
ಆ ಏನೈತೆ ನಿನ್ನ ಕೈ ಬಣ್ಣದ ಗಜನಿಂಬೆ.
ಕೈ ಬಿಡ್ರಿ, ನಿಮ್ಗೆ ಸರಿ ಪ್ರೀತಿನ ಮಾಡಕ್ ಬರಂಗಿಲ್ಲ.
ಏ ಕೋಪಿಸಿಕೊಂಡು ಹೋಗ್ಬೇಡ ನನ್ನ ಸಿಂಗಾರೆ.
ಲೇ ಸಿದ್ಧ, ನನ್ನ ಮಿಸಿ ಜಗ್ಗಿ ಸಾಯಿ ಹೊಡೆದಪ್ಪ ಮಗನ.
ಯಾಕ ನೀ ಮೋಹನ್ ಚರಿಂಬೆ ಛತ್ರಿ ಈ ಸಿರಿ ಹುಟ್ಟು ಹಿಂಗ ಯಾಕ ಆಡಾಕತ್ತಿ ಜಗ್ದಿ? ನಿಮ್ಮ ನಮ್ಮಂತ ಗಂಡು ಹುಡುಗರ್ನ ಶ್ರೀಲಿಂಗ ಪುಲ್ಲಿಂಗ ಹೋಗಿ ನಪಸ್ಲಿಂಗ ಮಾಡಿ ಏನ್ ಮಗನ?
ಲೇ ಸುಡ್ಗಾಡ ಸಿದ್ಧ ನನ್ನ ಮಗನ, ನನಗ ನಪ್ಪಸಲಿಕ್ಕೆ ಹಿಂಗ ಅಂತ ಅಲೆ. ಈ ವೇಷ ಅಂದ್ರೆ ಏನಂತ ತಿಂದಿಲಿ? ಹಿಂದ್ಕ ಭೀಮ ಕಿಚಕನ್ ಕೊಲ್ಬೇಕಾದ್ರ ಗರಡಿ ಮನಿ ಒಳಗೆ ಹೆಂಗ್ ಕೊಂದ್ ಗೊತ್ತೈತಿಲ್ಲ ಮಗನ.
ಯಾರ್ ಕೂಡ ಕುಸ್ತಿ ಹಿಡ್ಯಾಕ ಮಗನ?
ಅಲ್ಲ, ಯಾರ್ ಕೊಡ ಯಾರ್ ಕೊಡ ಅಂತ ಕೇಳಕತ್ತಿರಲ್ಲ, ಅದು ನಿಂದ ಕೊಡ.
ನಿನ್ ಕೂಡ
ನಂದು ಕೊಡ ಇಲ್ಲ, ನಿನ್ ಕೂಡ ಇರ್ಬೇಕು ನೋಡು.
ಅಂದಂಗ ನನ್ನ ಲಗ್ನ ಆಗೋದಂತ ಗ್ಯಾರಂಟಿ ಅಂದಂಗ ಆಯ್ತ.
ಬಾ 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 ಸಿಂಗಾರಿ,
ಕೈಡಿ
ಸರಿಯಾಗಿ ತಿಳಿಸಿ ಹೇಳೋಗ ನನ್ನ ಸಲಿಗೆ ಬಿಡ ಅಂತ ನನ್ನ ಮಗ್ಗ.
ನೋಡೋಣ, ಇಬ್ರು ಜಗಳಾಡ್ರಿ.
ಏ ಆಗಲ್ಲ ಈಗ ಸದ್ಯ.
ಆಗಂಗಿಲ್ಲ. ಹಿಂಗ್ಯಾಕ್ ಜಗಳಾಡಕತ್ತಾರ ನೀವು ಇಬ್ರು?
ನಿನ್ ಸಾಲಾಗಿ
ನನ್ನ ಲಗ್ನ ಆಗ್ಬೇಕಾದ್ರ ಒಂದು ಕಂಡೀಷನ್ ಐತಿ.
ಒಂದ್ಯಾಕೋ ನಿಮ್ಮ ಅವನು 27.
ನಾ ಕಂಡೀಷನ್ ಯಾವ್ದು ಹಾಕ್ತಾನ ಅದನ್ನ ಮಾಡ್ತಾರಲ್ಲ
ಏ ನಾವ್ ಎತ್ತಿದ ಕೈ
ನೋಡ. ನನ್ನ ಲಗ್ನ ಆಗ್ಬೇಕಾದ್ರ ನೀವು ಇಬ್ರು ಕುಸ್ತಿ ಹಿಡಿಬೇಕ. ಅದು
ಸಿಂಗಾರಿ, ಇದು ಸ್ವಲ್ಪ ಮೋಸದ ಮಾತಾಗತ್, ಬೇರೆ ಕೆಲಸ ಇದ್ರಿ ಹೇಳ
ಹಾಗಾರ ಆಗ್ಲೇ ಬಿಡ್ಲಿ, ಒಂದಮ್ ಕುಸ್ತಿ ಅಂತೇನೆ.
ಹಂಗಾದ್ರೆ ನಾನು ಲಗ್ನ ಆಗಂಗಿಲ್ಲ ನಿಮ್ಮನ್ನ.
ಮಗನ. ಹಾಗೆ ಬಿಡ್ಲಾಕರ ಒಂದ್ ಕುಸ್ತಿ.
ನೋಡೋಣ, ಯಾರ ಮ್ಯಾಗ ಬೀಳ್ತಾರಲ್ಲ ಅವ್ರ ಮಾತ್ರ ಲಗ್ನ ಆಗಕ್ಕೆ, ನಾ ತಳಗ್ ಬಿದ್ದಾರ ಆಗಂಗಿಲ್ಲ. ಮತ್ತ ನಿಮ್ಮನ್ನ ನೋಡಲ್ಲ, ನಿಮ್ಮನ್ನ ಪರಿಚಯ ಮಾಡಿಸ್ಕೊಡ್ಬೇಕಲ್ಲ, ಹಂಗ ಕುಸ್ತಿ ಹಿಡಿಯವ್ರ.
ಅಲ್ಲ, ಯಾರ ಮ್ಯಾ ಬಿದ್ರಿ ಯಾರು ಕೆಳ ಬಿದ್ರಿ? ಆಗದ ಆಗದ. ಹಾ ಮಾಡ್ಸು ಮಾಡ್ಸು.
ಛತ್ರಿ.
ಇವ್ ಇದಾನಲ್ಲ, ಇವ ಪಾನಿ ಕೊಲ್ಲಾಪುರ ಪಾನಿಪುರಿ ಇದ, ಇದು ಕುಸ್ತಿ ಹಿಡಿಯೋದು. ಇದೊಂದು ಆಯ್ತಲ್ಲ, ಇದು ಕೊಲ್ಲಾಪುರ ದಾಸ್ ಅಂತ ಪಾನಿಪುರಿ ದಾಸ್ ಕೂಡಿ ಹೆಂಗ್ ಕುಸ್ತಿ ಹಿಡ್ತಾವ ನೋಡೇ ಬಿಡುನು. ಹಿಡ್ರಿ ನೋಡುನು.
ಲೇ ಲೇ ಅಪ್ಪ ಸೀತಾ, ನಿನ್ನ ಕೈ ಮುಗಿದ ಖಾಲಿ ಬಿತ್ತಿನಪ್ಪ ಮಗನ, ಕೆಳಗಿಳಿಸ್ ಮೊದಲ.
ಹಂಗಂದ್ರ ಸಿಂಗಾರಿ ನಗ್ನ ಯಾರು ಕೂಡ ಮಗನ?
ನಿನ್ ಕೂಡ ಲೇ ಅಪ್ಪ, ಮೊದಲು ಕೆಳಗಿಸ್ ಹೋಗೈತಂದ್ರೆ ಏನ್ ಮಾಡಿ ಹಿಂದೇಳಾಕ?
ಹಂಗಾದ್ರೆ ಸೋತೆ ನೀನು?
ಸೋತ ಅಷ್ಟೇ ಯಾಕ ನಮ್ಮವ್ವ ಸಿಂಗಾರ್ಯವ್ವ ನಿಂದಕ್ಕ ನಂದು ನಮಸ್ಕಾರವ.
ಅವ ಅಂದೆ.
ಅವ್ ಅಂದಿನೋ ಮತ್ತೆ ಇನ್ನು ಈಗ ಎಂಗೇಜ್ಮೆಂಟ್ ಐತಿ, ಮದುವೆ ಅಂತೀವಿ.
ಹಂಗಾದ್ರೆ ನಮ್ದಿಬ್ರು ಲಗ್ನ ಮಾಡಿ ನೀವು ಹೋಗೋದ್ ನೋಡು.
ಏ ಚಲುವ.
ಲಗ್ನ ಮಾಡ್ತೀಯ?
ಮಾಡ್ತೀನಿ ಪಡಿ ಹೋಗ್ಲಿ ಹಾಗಾರೆ. ಆಮೇಲೆ ಮಾಡಿದ್ರ ಲಗ್ನ.
ನಿಜ ಹೇಳತೀನಿ ಗೆಳತೆ, ಕಿವಿಗೊಟ್ಟ ಕೇಳ ಗೆಳತೆ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹ್ಯಾಂಗ ಕಳತೆ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿಮ್ಯಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ಲಾ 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 ಲಾ.
ಸಿಂಗಾರಿ ಲಗ್ನ
ಹೋಗೋದು ಬೇಡ.
ಅಲ್ಲಿ ಗಂಟು ರಕ್ಷೆ ಅಂತೇನು ಇಲ್ಲ, ಉಡಿಯಾಕಿ ಸಡ್ಲಸ್ಬೇಕು, ಗಂಟು ಕಟ್ಟಿಸಿ ಅಂದೆ.
ಆ ಏ ಸಿದ್ಧ,
ಲೇ ಸಿದ್ಧ, ಕಟ್ ಮಾಡ ತಾಳಿನ.
ತಾಳಿ ತಂದೆ ಇಲ್ಲ ಮತ್ತ.
ಯವ್ವ ಸಿಂಗಾರಿ, ಇನ್ನು ಮನೆ ಈಗ ಮಾಡಾಕತ್ತನವ, ಓಪ್ಲಿಂಗ್ ಆಗಿದ್ ಮಾಡ್ತಾನ ಅವ್ರಪ್ಪ ಮದ್ವೆ ಅವಾಗ.
ಎಲ್ಲಿದ ನಿಮ್ಮಪ್ಪ ಬಂದಾರೇನ?
ಅಯ್ಯ ಅವರಪ್ಪ ಅವರವ್ವ ಹೊಸ ಫ್ಯಾಮಿಲಿನ ಐತೆ.
ಅಂದಾಗ ನಮ್ಮ ಅತ್ತಿ ನಮ್ಮ ಮಾವ ಇಲ್ಲೇ ಇದ್ದಂಗ ಆತ್ ಬಿಡ.
ಒಂದ ಏಟ ಸುಂದ್ರವತಿ ಅಂದ್ ಬಿಡಗಾರ.
ಹೌದಾ ಸುಂದರವತ್ತಿ?
ಹೌದು ಹೌದು.
ನಿನ್ನ ಮಗ ನಿಮ್ಮ ಲಗ್ನ ಆಗತ್ತನ, ಇಲ್ಲೇ ಕುತ್ಕೊಂಡು ಆಶೀರ್ವಾದ ಮಾಡಿ ನನಗ.